ಒಬ್ಬ ಅಧಿಕಾರಿ ಸರ್ಕಾರಿ ಸೇವೆಯಲ್ಲಿದ್ದಷ್ಟು ದಿನ ಜನಾನುರಾಗಿಯಾಗಿದ್ದು ಕೊನೆಯ ದಿನಗಳಲ್ಲಿ ಅವರ ಪ್ರೀತಿಯನ್ನು ಗಳಿಸುವುದು ಕಷ್ಟ. ಆದರೆ ಇಲ್ಲೊಬ್ಬ ಅಧಿಕಾರಿ ಮೂವತ್ತ್ಮೂರು ವರ್ಷ ಗ್ರಾಮ ಪಂಚಾಯಿತಿಯಲ್ಲಿ ಸೇವೆ ಸಲ್ಲಿಸಿ ತಮ್ಮ ಕೊನೆಯ ದಿನ ಇಡೀ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಜನಪ್ರತಿನಿಧಿಗಳು ಮಾತ್ರವಲ್ಲದೆ ಸಾಮಾನ್ಯ ಜನರ ಒಲವನ್ನು ಪಡೆದ ಘಟನೆ ನಡೆದಿದೆ ವೀಕ್ಷಕರೇ. ಯಾರಪ್ಪ ಈ ವ್ಯಕ್ತಿ ಎಂದರೆ ಕನಕಪುರ ತಾಲೂಕಿನ ಸಾತನೂರು ಹೋಬಳಿಗೆ ಸೇರಿದ ಅಚ್ಚಲು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಆಗಿದ್ದ ಬಂಗಾರಪ್ಪ ವೀಕ್ಷಕರೇ. ಬಂಗಾರಪ್ಪ ಹೆಸರಿನಲ್ಲೇ ಇರುವ ಹಾಗೆ ಇವರೊಬ್ಬ ಗೋಲ್ಡ್ ಮ್ಯಾನ್ ಎಂದರೆ ತಪ್ಪಾಗಲಾರದು. ಅಷ್ಟೊಂದು ಜನಾನುರಾಗಿಯಾಗಿ ಇವರ ಸೇವೆ ಅಚ್ಚಲು ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ತೊಂದು ವರ್ಷ ಸಲ್ಲಿಸಿದ್ದಾರೆ. ಯಾವುದೇ ಸರ್ಕಾರಿ ಅಧಿಕಾರಿ ತಮ್ಮ ಹುಟ್ಟೂರು ಬಿಟ್ಟು ಹೊರಗಡೆ ಸೇವೆ ಸಲ್ಲಿಸುವುದೇ ಹೆಚ್ಚು. ಅಂತಹುದರಲ್ಲಿ ಬಂಗಾರಪ್ಪ ತಾವು ಸೇವೆ ಸಲ್ಲಿಸಿದ ಅಚ್ಚಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬೊಮ್ಮನಹಳ್ಳಿ ಗ್ರಾಮದ ಶ್ರೀಮತಿ ಲಕ್ಷ್ಮಮ್ಮ ಶ್ರೀನಿವಾಸಯ್ಯನವರ ದಂಪತಿಗಳ ಮಗನಾಗಿ ಕನಕಪುರ ನಗರದ ಶ್ರೀ ದೇಗುಲಮಠ ಹಾಗೂ ರೂರಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಅಂದಿನ ಸಾತನೂರು ಮಂಡಲ್ ಪಂಚಾಯಿತಿಯಲ್ಲಿ ವಾಟರ್ಮನ್ ಆಗಿ ಸೇವೆ ಆರಂಭಿಸಿದರು ವೀಕ್ಷಕರೇ. ಎರಡು ಸಾವಿರದ ಹನ್ನೆರಡರಲ್ಲಿ ಕಾರ್ಯದರ್ಶಿಯಾಗಿ ಕಲ್ಲಹಳ್ಳಿ, ಹೊನಗನಹಳ್ಳಿ, ಕಾಡಹಳ್ಳಿ ಗ್ರಾಮ ಪಂಚಾಯಿತಿಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಅಂತಿಮವಾಗಿ ಹೊನಿಗನಹಳ್ಳಿ ಮತ್ತು ಅಚ್ಚಲು ಗ್ರಾಮ ಪಂಚಾಯಿತಿಗಳಲ್ಲಿ ಕೊನೆಯ ಮೂರು ವರ್ಷಗಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದರು ವೀಕ್ಷಕರೇ. ಇಂತಹ ಒಬ್ಬ ಅಧಿಕಾರಿಯು ತಾವು ಇದ್ದಷ್ಟು ದಿನ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರ ಒಲವನ್ನು ಗಳಿಸಿ ಸರ್ಕಾರಿ ಸೇವೆಯ ಕೊನೆಯ ದಿನ ಸೇವಾ ನಿವೃತ್ತಿಯನ್ನು ಬಹಳ ಸ್ಮರಿಸುವಂತೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೂ ಆದ ಸತೀಶ್, ಉಪಾಧ್ಯಕ್ಷರಾದ ಚಂದ್ರಮ್ಮನವರನ್ನು ಒಳಗೊಂಡ ಹೊಂಗಾಣಿದೊಡ್ಡಿ, ಅಚ್ಚಲು, ತೋಟಹಳ್ಳಿ, ಜಕ್ಕೇಗೌಡನದೊಡ್ಡಿ, ಗೊಲ್ಲರದೊಡ್ಡಿ ಸೇರಿದಂತೆ ನೂರಾರು ಜನರು ಆಗಮಿಸಿ ಇವರಿಗೆ ಸನ್ಮಾನ ಮಾಡಿದ್ದು ವಿಶೇಷವಾಗಿತ್ತು. ಬನ್ನಿ, ಇವರಿಗೆ ಆ ಜನರ ಪ್ರೀತಿ ಒಲವು ಎಷ್ಟಿತ್ತೆಂಬುದನ್ನು ಇಲ್ಲಿ ನೋಡಿ ಬರೋಣ ವೀಕ್ಷಕರೇ.
ನೀವು ಹೋಗ್ತಾ ಇರ್ಬೋದು, ಆ ಒಂದು ಪಂಚಾಯತಿ ಏನು ಅಲ್ಲಿ ನಿರ್ಮಾಣ ಆಗದೆ ಅದೇ ತರ ಪಂಚಾಯತಿ ಅಚ್ಚಲು ಗ್ರಾಮದಲ್ಲಿ ನಿರ್ಮಾಣ ಆಗಬೇಕು ಅಂತ ಅನ್ನೋದು ನನ್ನದು ಒಂದು ಮಹಾದಾಸೆ ಇದೆ. ನಿಮ್ಮೆಲ್ಲ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ, ಗ್ರಾಮಸ್ಥರಲ್ಲಿ ಎಲ್ಲ ತೋಟಳ್ಳಿ ಇರ್ಬೋದು, ಬೊಮ್ಮನಹಳ್ಳಿ ಇರ್ಬೋದು, ಜಕ್ಕೇಗೌಡನ ದೊಡ್ಡಿ ಇರ್ಬೋದು, ವಡಮಾನಹಳ್ಳಿ ಇರ್ಬೋದು, ಒಂಗಾಣಿ ಒಂಗಾಣಿ ದೊಡ್ಡಿ, ಹಂಚಿಪುರ ದೊಡ್ಡಿ, ಎಲ್ಲ ಗ್ರಾಮದ ಗ್ರಾಮಸ್ಥರು ನನ್ಗೆ ಸಹಕಾರ ಕೊಟ್ಟಿದ್ದೀರಿ. ಎಲ್ಲರೂ ಹೇಳಿದ್ದಾರೆ ನೀರಿಲ್ಲ, ಇಂಥ ಸಮಸ್ಯೆ ಇದೆ, ಹೀಗಿದೆ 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 ಅಂತ ಸದಸ್ಯರು ಹೇಳಿದ್ದಾರೆ, ಗ್ರಾಮಸ್ಥರು ಹೇಳಿದ್ದಾರೆ. ಅವರು ಎಲ್ಲ ಕೂಗೆ ನಾವೆಲ್ಲನೂ ಸ್ಪಂದಿಸಿ ನಮ್ಮ ಕೈಲ ನಾವೇ ಸಂಪೂರ್ಣವಾಗಿ ಎಲ್ಲನೂ ಮಾಡ್ಬಿಟ್ಟಿದ್ದೀವಿ ಅಂತಲ್ಲ, ಒಂದು ಸಾಮಾನ್ಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಯಾವುದೇ ಸಭೆ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಧ್ಯಕ್ಷರು ನಮ್ಮೆಲ್ಲರೂ ಸಹ ನಮಗೆ ಇವತ್ತು ಒಂದು ದಿವಸ ನಿವೃತ್ತಿ ಆಗೋ ಗಂಟ ಸಹಕಾರವನ್ನು ಕೊಟ್ಟಿದ್ದೀರಿ. ನಿಮಗೆ ಕೋಟಿ ಕೋಟಿ ಪ್ರಣಾಮವನ್ನು ನಿಮಗೆ ಸಲ್ಲಿಸ್ತೀನಿ ನಾನು. ಮತ್ತೆ ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಗ್ರಾಮ ಪಂಚಾಯತಿಯನ್ನು ನೀವೆಲ್ಲರೂ ಗ್ರಾಮ ಪಂಚಾಯತಿ ಸದಸ್ಯರು ಏನು ಇನ್ನು ಹತ್ತು ತಿಂಗಳೇನೋ ಇದೆ, ಹತ್ತು ತಿಂಗಳೊಳಗಡೆ ಅದಕ್ಕೆ ಒಂದು ಭೂಮಿ ಪೂಜೆ ಮಾಡಿ ಅದು ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ನೀವೆಲ್ಲರೂ ಜೊತೆಗೂಡಿ ಒಂದು ಯಾವುದೇ ಪಕ್ಷ ಭೇದ ಮರೆತು ಕೆಲಸ ಮಾಡಬೇಕು. ಗ್ರಾಮಸ್ಥರು ಸಹ ಸಹಕಾರ ತಗೊಳ್ಳಿ, ಎಲ್ಲರೂ ಸಹಕಾರ ತಗೊಂಡ್ರೆ ಖಂಡಿತ ಆ ಕೆಲಸ ಆಗ್ತದೆ ಅಂತ ಹೇಳ್ತಾ ನನಗೆ ಈ ವೇದಿಕೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಸಹ ನಾನು ಧನ್ಯವಾದ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ರಮೇಶ, ಬರ್ರಿ, ಟೇಬಲ್ ಹಚ್ಚಿ ಎತ್ಕೊಳ್ರಿ.